ನಮಸ್ಕಾರ. ನಿಮ್ಮ ದಾಂಪತ್ಯದಲ್ಲಿ ಅಥವಾ ನಿಮ್ಮ ಗಂಡ ಹೆಂಡತಿ ಜಗಳ ಆಗಿ ನೀವು ದೂರ ಆಗಿದ್ದರೆ, ಅಥವಾ ನೀವು ಪ್ರೀತಿ ಮಾಡೋರು ನಿಮ್ಮ ಲವ್ವಲ್ಲಿ ಬ್ರೇಕಪ್ ಆಗಿದ್ದರೆ, ವೀಕ್ಷಕರೇ, ಈ ತಂತ್ರ ಮಾಡಿ. ಯಾರು ದೂರ ಆಗಿದ್ರೋ, ಯಾರು ಬಿಟ್ಟು ಹೋಗಿದಾರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ವೀಕ್ಷಕರೇ, ಒಂದು ನಿಂಬೆಹಣ್ಣ ತಗೊಳ್ಳಿ. ಅದರ ಮೇಲ್ಭಾಗದಲ್ಲಿ 4 ಭಾಗಗಳನ್ನಾಗಿ ಕಟ್ ಮಾಡಬೇಕು, ಪೂರ್ತಿಯಾಗಿ ಮಾಡಬಾರ್ದು. ಕಟ್ ಮಾಡಿ ಒಂದು ಬಿಳಿ ಹಾಳೆಯಲ್ಲಿ ನಿಮ್ಮ ಇಬ್ಬರ ಹೆಸರು ಮತ್ತು ಈ ಮಂತ್ರವನ್ನು ಬರಿಬೇಕು. ಓಂ ಕ್ಲೀಂ ಕ್ಲೀಂ ಆತ್ಮಂ ಶರೀರಂ ಅವರ ಹೆಸರನ್ನು ಹೇಳಿ ವಶಂ ವಶಂ ಫಟ್ ಸ್ವಾಹ ಅಂತ ಬರೆದು ಆ ಬಿಳಿ ಹಾಳೆಯನ್ನು ಆ ಮಧ್ಯಭಾಗದಲ್ಲಿ, ನಿಂಬೆಹಣ್ಣ ಮಧ್ಯಭಾಗದಲ್ಲಿ ಹಾಕಿ 5 ಮೊಳೆಯನ್ನು ಚುಚ್ಚಿ ದಾರದಲ್ಲಿ ಕಟ್ಟಿ ವೀಕ್ಷಕರೇ, ಕುಂಕುಮವನ್ನು ಅವರ ಹೆಸರನ್ನು ಹೇಳಿ ಕುಂಕುಮವನ್ನು ಹಾಕಿ ಅವರು ಇರುವಂಥ ದಿಕ್ಕಿನಲ್ಲಿ ಮುಚ್ಚಿ.